ಕನ್ನಡ ಮಾಡಿದೆ ರೀ.
ಹ್ಮ್.
ಅದು ಕನ್ನಡ ಮಾಡೋದನ್ನು ಬಹಳ ಮಾಮೂಲಿ ಅಲ್ಲ.
ಹಾ, ಹೆಂಗದು?
ನನಗ ಒಂದು ನಮ್ಮ ಇವರು ಅಣ್ಣನ ಮಗಳು ಹೇಳ್ರಿ, ಅವ್ರ ಗಂಡ ಅವ್ರ ಸಿನಿಮಾದ ಬಹಳ ಹುಳ ಅವರು, ಹೈದರಾಬಾದ್ದವರು.
ಹ್ಮ್. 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 ಹ್ಮ್.
ಅವ್ರು ಹೇಳಿದ ಈ ಡೈಲಾಗ್ ಏನಪ್ಪ ನೀ ತೆಲುಗುದಾಗ ಬರ್ಕೋಬೇಕು, ಆಚೆ ಕಡೆ ಟೇಪ್ ರೆಕಾರ್ಡ್ ಹಚ್ಬೇಕು, ಬರ್ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
అయిన వాని అమ్మ తమ్ము నేను నానగా
ಹ್ಮ್.
ఛాత్రమీద ప్రాధాన్య ఈ కురువంశం ఏనాడో కులమైనది కాగా నేడు కులము కులము ఎంతో దీర్ఘవాదులు ఎందులకు ಇದು ತೆಲುಗು.
ಹ್ಮ್.
ಇದನ್ನು ನಾನು ಕನ್ನಡ ಕನ್ನಡ ಮಾಡಿಕೊಂಡೆ.
ಹಾ, ಹೆಂಗ?
ಹ್ಮ್ ಅಂದ್ರೆ ಛಾತ್ರಪೀಠ ಪ್ರಾಧಾನ್ಯತೆ ಸಂಕರಣಗೊಂಡು ಕುರುವಂಶ ಎಂದೋ ಕುಲಹೀನವಾಗಿದೆ. ಹಾಗಾಗಿ ಇವತ್ತು ಕುಲ ಕುಲ ಇದು ದೀರ್ಘವಾದಗಳಕ್ಕೆ ಓಹೋ ರಾಜಾಡಳಿತಮ ಅರ್ಹತೆನಿ ಅಂತ ಅಂತ ಅದ್ರೊಳಗೆ ಅದೇ ಇದ್ರೊಳಗೆ ಬರ್ತದೆ ತೆಲುಗುನಾಗ.
ಹಾ.
ಅದನ್ನು ಇದೆಲ್ಲ ತೆಲುಗುದು ಹೆಚ್ಚು ಕಡಿಮೆ ಟ್ರಾನ್ಸ್ಲೇಟ್ ಮಾಡಿ ಮಾಡಿಕೊಂಡಿನಿ. ಮಾಡಿಕೊಂಡು ಎಷ್ಟು ನೀವು ಪಾಪ ಕೇಳಿ ಹತ್ರ ಹೇಳ್ತೀವಿ. ಒಂದು ಕೆಲವು ದಿವಸ ಇತ್ತು, ದಿನ ಮುಂಜಾನೆ ಅಂತಿದ್ದ.
ಹಾ.
ಒಂದು ವರ್ಷ
ಎಲ್ಲರಿ ಸೋಮೇಶ್ವರ
ಹಾ.
ದಿನ ಮುಂಜಾನೆ.
ಶತಕ ಅಂತಾರ, ಪುರಂದರದಾಸರು ಹೇಳ್ತಾರ, ಗೀತಾ ಹೇಳ್ತಾರ, ಹದಿನೆಂಟು ಅಧ್ಯಾಯ ಬೈಹಾರ್ಟ್ ಭಗವದ್ಗೀತಾ ಅದ.
ಹಾ.
ಅಷ್ಟು ಎಲ್ಲ ಮಾಡ್ತಾರೆ, ಎಲ್ಲನೂ ಪ್ರತಿಯೊಂದು ಮಾಡ್ತಾರ, ನಾವು ನೋಡ್ತಿರ್ತೀವಿ ಅಷ್ಟೇ.
ಓಹೋ.
ಇದೆ ಇದ್ರೊಳಗೊಂದು ನಾ ಇದು ಅಕ್ಕವ್ರೆ, ಒಂದು ಈ ಇದ್ರೊಳಗೊಂದು ಹಾಡದ್ರಿ.
ಎಂಟರ್ಟೈನ್ಮೆಂಟ್ ಮನೆಗೆ ಆಯ್ತು ಇವ್ರದ್ದು. ಹಾ. ಹಾ.
ತನ್ನ ತಾನರಿದೊಡೆ ಮುಕ್ತ, ತನ್ನ ತಾನರಿದೊಡೆ ಮುಕ್ತ, ತನ್ನ ತಾ ಅರಿಯದೀರ್ದೊಡೆ ಹೇಗೆ ವಿರಕ್ತ, ತನ್ನ ತಾನರಿದೊಡೆ ಮುಕ್ತ.
ಅದು ಯಾವುದೋ ಹಾಡಿಗೆ ತಾವು ಸಂಗೀತ ಕೂಡಿಸ್ಕೊಂಡಾರ.
ಅವಮಾನಗಳನ್ನು ಅವಮಾನಗಳನ್ನು ಅನುಮಾನಗಳನ್ನು ಅವಮಾನಗಳನ್ನು ಅನುಮಾನಗಳನ್ನು ಆ ಆ ಅವಮಾನಗಳನ್ನು ಅನುಮಾನಗಳನ್ನು ಭವದಿ ತಾಳುವವನೇ ಮುಕ್ತ, ಭವದಿ ತಾಳುವವನೇ ಮುಕ್ತ, ತನ್ನ ತಾನರಿದೊಡೆ ಮುಕ್ತ, ತನ್ನ ತಾನರಿದೊಡೆ ಮುಕ್ತ, ತನ್ನ ತಾ ಅರಿಯದೀರ್ದೊಡೆ ಹೇಗೆ ವಿರಕ್ತ, ತನ್ನ ತಾನರಿದೊಡೆ ಮುಕ್ತ, ತನ್ನ ತಾನರಿದೊಡೆ
ಇದು ಜಾನಪದ ಹಾಡ, ತಾವು ಇದು ರಾಗ ಕೂಡಿಸ್ಕೊಂಡು ಪ್ರಾಕ್ಟೀಸ್ ಮಾಡಿ
ಹಾ.
ಇದು ಹಾಡು ಅರ್ಧ ನಾನೇ ಬರ್ತೀನಿ ಇದು.
ಮನ್ಯಾಗ
ಈಗ ಅವ್ರಿಗೋಸ್ಕರ ಯಾವ್ದಾರ ಒಂದು ಹಾಡು ಹಾಡಿದ್ರೇನ?
ಏ ಅದು ಪೂರಾ ನೆನಪಿಲ್ಲ, ಬಟ್ ಹೇಳ್ತೀನಿ.
ಹಾ, ಹೇಳ್ರಿ ಹೇಳ್ರಿ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ ಅದಲ್ಲ.
ಹಾ, ಅಲ್ಲಿ ನೋಡಿ ಹೇಳ್ಬೇಕು ನೀವು.
ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಊರಿಗೆ ಹೋದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ತವರಿಗೆ ಹೋದರೆ ಒಡಗಿವೆ ತೆಂಗಿನಕಾಯಿ, ಹೆಂಡತಿಯೊಬ್ಬಳು.
ಹಾ. ಹಾ. ಹೌದಾ?
ತಾವು ಮಾಡಿಕೊಂಡಾರ.
ಹಿಂಗೆ ತಾವು ಆಡ್ಕೊಂಡು.
ಅದು ಇದು ಯಾರು ಅದು ಮೈಸೂರು ಇವ್ರದ್ದೇನದು?
Super super.
ಯನ್ನು ಆ ಶಕ್ತಿ ಚಾಂಡಾಲಂಗಿಂದ ಪರಾಶರನನ್ನು, ಆ ಪರಾಶರನು ಹಳ್ಳಿ ಹುಡುಗಿ ಮಚ್ಚಗೆಯಿಂದ ವ್ಯಾಸನನ್ನು, ಆ ವ್ಯಾಸನು ವಿಧೇಯರಾದ ನಮ್ಮ ಅಜ್ಜಿ ಅಂಬಿಕೆಯಿಂದ ನಿಮ್ಮ ತಮ್ಮ ತ- ಚಿಕ್ಕಪ್ಪನಾದ ನಮ್ಮ ತಂದೆಯವರಾದ ಧೃತರಾಷ್ಟ್ರನನ್ನು, ಅಂಬಾಲಿಕೆಯಿಂದ ನಮ್ಮ ಚಿಕ್ಕಪ್ಪ ನಮ್ಮ ತಂದೆಯವರಾದ ಪಾಂಡುರಾಜನನ್ನು, ನಮ್ಮ ಮನೆಯ ದಾಸಿಯಿಂದ ವಿದುರನನ್ನು ಪಡೆಯಲಿಲ್ಲವೇ? ಹಾಗಾಗಿ ಇದು ಖ್ಯಾತನೇ ಖ್ಯಾತ್ರತೆ ಪ್ರದೇಶದಿಂದ ಈ ಕುರುವಂಶವು ಎಂದೋ ಕುಲಹೀನವಾಗಿದೆ. ಹಾಗಾಗಿ ಇವತ್ತು ಕುಲ ಕುಲ ಎಂದು ದೀರ್ಘವಾದಗಳೇಕೆ? ಆ ಓ, ರಾಜ್ಯಾಡಳಿತವೇ ಅರ್ಹತೆ ನಿರ್ಣಯಿಸುವುದು. ಹ್ಞೂ ಹಾಗಾದರೆ ನಮ್ಮ ಸುವಿಲಾಸ ಸುವಿಶಾಲ ಸಾಮ್ರಾಜ್ಯದಲ್ಲಿ ಸಸ್ಯ ಸಾವಲ ಸಂಪದ ಗ್ರಾಮವಾದ ಅಂಗರಾಜ್ಯವನ್ನು ಈಗನೇ ಕರ್ಣನೆ ಕೊಟ್ಟು ಮೂರ್ಧಾಭಿಷಕ್ತನಾಗಿ ಮಾಡುತ್ತೇನೆ. ಸೋದರ ದುಶ್ಯಾಸನ, ಅನರ್ಘ್ಯನವರ್ತ ಶಕ್ತ ಕಿರೀಟವನ್ನು ಬೇಗನೆ ತೆಗೆದುಕೊಂಡು ಬಾ. ಮಾಮ ಗಾಂಧಾರ ಸಾರ್ವಭೌಮ ಸುರುಚಿಣ ರತ್ನ ಸಿಂಹಾಸನ ಬೇಗನೆ ತರಿಸಿಬಿಡು. ಕಲ್ಯಾಣ ಭದ್ರರೇ, ಮಂಗಳ ತೋರಾಗಳನ್ನು ಸುಸ್ವರಗೊಳಿಸಿರಿ. ಬ- ಪರಿಜನರೇ, ಈ ವೀರ ವೀರನ ಫಾಲಭಾಗದಲ್ಲಿ ಕಸ್ತೂರಿ ತೆಗೆದು ತಿತ್ತಿ ತಿತ್ತಿ ಬಹುಜನ ಸಕೃತ ಪರಿಪಾಕ ಸೌಲಭದ ಕವಚ ಕೈಬಿಡ ವೈಡೂರು ಪತಾಕಲಾಚನಗಳೊಂದಿಗೆ ಈತನ ಮೈಯೆಲ್ಲ ವೀರ ಗಂಧವನ್ನು ಎಲಿ ಲೇಪಿಸುವುದಾಗಿ ನಾನೇ ಸಕಲ ಮಹಾರಾಜರ ಸಮಕ್ಷಮದಲ್ಲಿ ಪಂಡಿತ್ ಪರಿಷತ್ ಮಧ್ಯದಲ್ಲಿ ಕರ್ಣನಿಗೆ ಮುದ್ದಾಭಿಷಕ್ತನಾಗಿ ಮಾಡುತ್ತಿದ್ದೇನೆ. ಹಿತನೇ, ಅಪ್ರತಿಮ ವೀರವರಣ್ಯನಾದ ನಿನಗೆ ಅಂಗರಾಜ್ಯವೇಕೆ, ಅರ್ಧ ಸಿಂಹಾಸನ ಕೊಟ್ಟು ಗೌರವಿಸುತ್ತಿದ್ದೇನೆ. ನಡೆ.
ಏ.